ಇದರ ಭಾಗವಾಗಿ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವವನ್ನ ಬುಡಮೇಲು ಮಾಡಿ ಮತ್ತೆ ಸರ್ವಾಧಿಕಾರತ್ವ ಪಾರುಪತ್ಯ ನಡೆಸಲು ಬಂಡವಾಳಶಾಹಿ ರಾಷ್ಟ್ರಗಳು ಹಪಹಪಿಸುತ್ತಿವೆ. ಇಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ದೊರೆಯಬೇಕಾದ ಮೂಲಭೂತ ಅಗತ್ಯಗಳನ್ನ ಪ್ರಪಂಚದ ಪ್ರತಿ ಪ್ರಜೆಗೂ ದೊರೆಯಲು ವಿಶ್ವ ಸಮ್ಮೇಳನವನ್ನ ಕ್ಯೂಬಾದಲ್ಲಿ ಆರಂಭಿಸಿ ಆರನೇ ವರ್ಷ ಆರನೇ ವಿಶ್ವ ಸಮ್ಮೇಳನ ನಡೆಯಲಿದೆ. ಆ ಸಮ್ಮೇಳನಕ್ಕೆ ಭಾರತದಿಂದ ಹನ್ನೊಂದು ಮಂದಿ ಪ್ರತಿನಿಧಿಗಳು ಹೊರಡುತ್ತಿದ್ದೇವೆ. ಈಗಿನ ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿಯೂ ಸಹ ಮನುಷ್ಯನ ಮೇಲೆ ದಾಳಿ ನಿಂತಿಲ್ಲ, ಭೀಕರ ಯುದ್ಧಗಳು ನಡೆಯುತ್ತಿವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಎಂ ಮುಖಂಡರಾದ ಸಿದ್ದಗಂಗಪ್ಪ, ಎಂಪಿ ಮುನಿವೆಂಕಟಪ್ಪ, ಮುನಿಕೃಷ್ಣಪ್ಪ, ರಘುರಾಮರೆಡ್ಡಿ, ಚನ್ನರಾಯಪ್ಪ, ಅಜೀರ್ ಬೇಗ್, ವಾಲ್ಮೀಕಿ ಅಶ್ವತ್ಥಪ್ಪ, ಜಿ ಕೃಷ್ಣಪ್ಪ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
B P ಮಾತ್ರೆಗಳು ಒಂದು ಎರಡು ಮೂರು ಥರ ಮಾತ್ರೆ ಅವರು ಅವ್ರು ಮೆಸೇಜ್ ಮಾಡಿದ್ದಾರೆ. ಅದು ಅಲ್ದಿರ ಬೇರೆ ಬೇರೆ ಹೇಳಿದ್ದಾರೆ, ಸ್ಯಾನಿಟರಿ ಪ್ಯಾಡ್ಸಿಂದ ಹಿಡಿದು ಬೇರೆ ಬೇರೆ ಇದೆಲ್ಲವೂ ಕೂಡ ಹೇಳಿದ್ದಾರೆ. ಅಂದರೆ ಆ ಲಿಸ್ಟ್ ನೋಡಿದ್ರೆ ನಮಗೆ ಸಹಜವಾಗಿ ಇಲ್ಲಿ ನಮಗೆ ಹೇರಳವಾಗಿ ಸಹಜವಾಗಿ ಸಿಗ್ತಕ್ಕಂಥ ವಸ್ತು ಅವರಿಗೆ ವಿರಳ. ಯಾಕದಾಗ್ತಾ ಇದೆ ಅಂತಂದ್ರೆ, ಈಗ ಚೈನಾದಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು ಕ್ಯೂಬಾಗೆ ಹೋಗೋಗಿಲ್ಲ, ಅಮೆರಿಕ ಸ್ಯಾಂಕ್ಷನ್. ರಷ್ಯಾದಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು ಸೋವಿಯತ್ ಯೂನಿಯನ್ನ ಕೊಲ್ಯಾಪ್ಸ್ ಆದ ನಂತರ ಸೋಷಿಯಲ್ ಸಮಾಜವಾದಕ್ಕೆ ಹಿನ್ನಡೆಯಾದಂತಹ ಸಂದರ್ಭದಿಂದ ಇವತ್ತಿನವರೆಗೂ ಕೂಡ ಅಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು ಕ್ಯೂಬಾಗೆ ಹೋಗೋಷ್ಟಿಲ್ಲ. ಭಾರತ ದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು ಕ್ಯೂಬಾ ಸರ್ಕಾರ ಕೊಂಡ್ಕೊಳ್ಳೋಂಗಿಲ್ಲ. ಈ ರೀತಿ ಈ ಎಲ್ಲ ಸ್ಯಾಂಕ್ಷನ್ಸ್ ಅನ್ನ ಹೇರಿರ್ತಕ್ಕಂಥದ್ದು ಅಮೆರಿಕ. ಯಾವ ಕಾರಣಕ್ಕೆ? ಅಮೆರಿಕಾದ ತೆಕ್ಕೆಗೆ ಕ್ಯೂಬಾ ಬರಬೇಕು ಅಂತ, ಅವರನ್ನ ಕ್ಯೂಬಾದಲ್ಲಿ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ಅಣುವು ಮಾಡ್ಕೊಳ್ಬೇಕು ಕ್ಯೂಬಾ ಅಂತಕ್ಕಂಥ ಒಂದೇ ಒಂದು ಇದನ್ನ ಇಟ್ಕೊಂಡು ಕ್ಯೂಬಾದನ್ನ ದಿಗ್ಬಂಧನ ಮಾಡಿದ್ರೂ ಕೂಡ ಕ್ಯೂಬಾದ ಜನತೆ ಕ್ರಾಂತಿಯ ಪರವಾಗಿ ನಿಂತು ಇವತ್ತಿಗೂ ಕೂಡ ಸಮಾಜವಾದ.
ಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ, ಅದರ ಮೇಲೆ ಚರ್ಚೆ ಮಾಡ್ತಕ್ಕಂಥ ಅತ್ಯಂತ ಮಹತ್ವವಾದಂಥ ಒಂದು ಸಮ್ಮೇಳನ ಕ್ಯೂಬಾ ದೇಶದ ಹವಾನದಲ್ಲಿ ನಡೀತಾ ಇದೆ. ಆದರೆ ಅದಕ್ಕೆ ನಮ್ಮ ಭಾರತವನ್ನು ಪ್ರತಿನಿಧಿಸಿ ಹನ್ನೊಂದು ಜನ ಹನ್ನೊಂದು ಜನ ಅಲ್ಲಿ ಪ್ರತಿನಿಧಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕದಿಂದ ನಮ್ಮ ಡಾಕ್ಟರ್ ಅನಿಲ್ ಕುಮಾರ್ ಸರ್ ಒಬ್ಬರೇ ಅಲ್ಲಿ ಪ್ರತಿನಿಧಿಯಾಗಿ ಇದು ಮಾಡ್ತಾ ಇದ್ದಾರೆ. ಕೇರಳದ ಉನ್ನತ ಶಿಕ್ಷಣ ಸಚಿವೆ ಉನ್ನತ ಶಿಕ್ಷಣ ಸಚಿವೆ ಬಿಂದು ಅವರು ಪ್ರತಿನಿಧಿಯಾಗಿ ಆಗ್ತಿದ್ದಾರೆ. ಅದೇ ಈ ರೀತಿ ಇಡೀ ಕರ್ನಾ ಭಾರತ ದೇಶವನ್ನು ಪ್ರತಿನಿಧಿಸಿ ಹನ್ನೊಂದು ಜನ ಆ ಒಂದು ವಿಶ್ವದ ಸಮ್ಮೇಳನದಲ್ಲಿ ಭಾಗವಹಿಸಿ ಮಾತಾಡಲಿದ್ದಾರೆ. ನಮ್ಮ ಡಾಕ್ಟ್ರು ಕೂಡ ಆ ಒಂದು ಇದರಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಬಂದಿರತಕ್ಕಂಥದ್ದು ನಮ್ಮ ಜಿಲ್ಲೆಯ, ನಮ್ಮ ತಾ Bagepalli ತಾಲೂಕಿನ ಹೆಮ್ಮೆ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಯಾಕಂತ ಹೇಳಿದ್ರೆ ಇವತ್ತು ಪ್ರಪಂಚದಲ್ಲಿಯೇ ಎಲ್ಲರೂ ಸಮಾನವಾಗಿ.